ನಮಸ್ಕಾರ ವೀಕ್ಷಕರೇ, History by Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ಹಿಂದೂಸ್ತಾನದ ಸಮಸ್ತ ನಾಗರಿಕರಿಗೆ ಹಾಗೂ ಈ ಹಿಂದೂಸ್ತಾನದ ಇತರ ದೇಶದಲ್ಲಿ ಇರುವಂಥ ಎಲ್ಲ ಪ್ರಜೆಗಳಿಗೆ ಸ್ವಾತಂತ್ರ್ಯ ದಿನೋತ್ಸವದ ಶುಭಾಶಯಗಳು. ಹಿಂದೂಸ್ತಾನದ ಸ್ವಾತಂತ್ರ್ಯದ ಸಂಕೇತ ನಮ್ಮ ರಾಷ್ಟ್ರಧ್ವಜ, ತ್ರಿವರ್ಣ ಧ್ವಜ. ನಮ್ಮ ದೇಶದ ಪ್ರಧಾನಿ, ನಮ್ಮ ಕೇಂದ್ರ ಸರ್ಕಾರದ ಆದೇಶ -ಹರ್ ಘರ್ ತಿರಂಗಾ, ಪ್ರತಿ ಮನೆ ಮನೆಯಲ್ಲಿಯೂ ಮನೆಯ ಮಾಳಿಗೆ ಮೇಲೆ ತಿರಂಗಾ ಧ್ವಜವನ್ನು, ರಾಷ್ಟ್ರಧ್ವಜವನ್ನು ಹಾರಿಸಿ ಸಂಭ್ರಮಿಸಬೇಕು ಅನ್ನುವಂತಹ ಒಂದು ಸಂದೇಶ ಅವರು ನೀಡಿದ್ದಾರೆ. ನಾವು ಸಂಭ್ರಮದಿಂದ ಈ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ಅದು ಏಕ ಒಂದು ಇಡೀ ಭಾರತದ ಜನ ಎಲ್ಲ ನಾವು ಒಂದು ಅನ್ನೋ ಭಾವನೆ ತರುವಂತಹ ಒಂದು ಧ್ವಜ ತ್ರಿವರ್ಣ ಧ್ವಜ. ಬನ್ನಿ, ಇವತ್ತು ತ್ರಿವರ್ಣ ಧ್ವಜದ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಈ ಹಿಂದೂಸ್ತಾನದ ಸಾರ್ವಭೌಮತ್ವದ ಸ್ವತಂತ್ರದ ಸಂಕೇತ ನಮ್ಮ ರಾಷ್ಟ್ರಧ್ವಜ, ನಮ್ಮ ಹೆಮ್ಮೆಯ ಸಂಕೇತ. ಇಡೀ ದೇಶದ ಜನ ಒಂದು ಭಾವನೆ ತರುವಂತಹದ್ದು, ಮೂಡಿಸುವಂಥ ಸಂಕೇತ. ಈ ರಾಷ್ಟ್ರಧ್ವಜ ಯಾರು ತಯಾರಿಸಿದರು, ಯಾವಾಗ ಸಿದ್ಧಗೊಂಡಿತು, ಯಾವಾಗ ಇದನ್ನು ಸರ್ಕಾರ ಅಂಗೀಕಾರ ಮಾಡ್ತು ಅನ್ನೋದರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಈ ಹಿಂದೆ ನಮ್ಮನ್ನು ಆಳಿದಂಥ ಎಲ್ಲ ಅರಸು ಮನೆತನಗಳು ತಮ್ಮದೇ ಆದ ಸ್ವತಂತ್ರ ಧ್ವಜವನ್ನು ಹೊಂದಿದ್ದವು. ಹೀಗಾಗಿ ನಾವೆಲ್ಲ ಒಂದು ಅನ್ನೋ ಭಾವನೆ ತುಂಬ ಕಡಿಮೆಯಾಗಿತ್ತು. ಹಾಗೆ ನಮ್ಮ ದೇಶಕ್ಕೆ ಇರುವ ಧ್ವಜವನ್ನು ತ್ರಿವರ್ಣ ಧ್ವಜ, ತಿರಂಗ ಎಂದು ಕರೆಯುತ್ತೇವೆ. ಈ ರಾಷ್ಟ್ರಧ್ವಜ ಮೇಲೆ ಕೇಸರಿ, ಬಿಳಿ, ಹಸಿರು, ಮಧ್ಯೆ ಸಾರನಾಥದಲ್ಲಿರುವಂಥ ಅಶೋಕನ ಸ್ತಂಭದ ಶಾಸನದಿಂದ ಆಯ್ದುಕೊಂಡಂತಹ ಒಂದು ಚಕ್ರ, ನೀಲಿ ಬಣ್ಣದ ಚಕ್ರ, ಇಪ್ಪತ್ನಾಲ್ಕು ಗಂಟೆಯ ಸಂಕೇತ ಅದರ ಚಕ್ರದ ಕಡ್ಡಿಗಳು.
ಈ ಧ್ವಜದ ವಿವರಣೆ ಅಂದರೆ, ಕೇಸರಿ ತ್ಯಾಗ, ಸರಳ ಸಜ್ಜನಿಕೆಯನ್ನು ಪ್ರತಿನಿಧಿಸಿದರೆ, ಬಿಳಿ ಶುಭ್ರತೆ ಮತ್ತು ಶಾಂತಿಯನ್ನು ಸಂಕೇತಿಸುತ್ತದೆ. ಹಸಿರು ಪ್ರಗತಿಯನ್ನು ಸಂಕೇತವಾಗಿ ಸಮೃದ್ಧಿಯ ಕುರುಹು ಆದರೆ, ನೀಲಿ ಚಕ್ರ ಪ್ರಗತಿಯ ಸಂಕೇತ, ಅದರಲ್ಲಿರುವಂಥ ಇಪ್ಪತ್ತ್ನಾಲ್ಕು ಗಡ್ಡೆಗಳು ಸಮಯದ ಸಂಕೇತ ಎಂದು ನಾವು ಭಾವಿಸ್ತೇವೆ. ಈ ಸಿದ್ಧತೆ ಹೇಗೆ, ಧ್ವಜದ್ದು ತಯಾರಿ? ಸ್ವಾತಂತ್ರ್ಯ ಸಂದರ್ಭದಲ್ಲಿ ಭಾರತಕ್ಕೆ ಯಾವುದು ರಾಷ್ಟ್ರಧ್ವಜ ಆಗಬೇಕು ಅನ್ನುವಂಥದ್ದನ್ನು ನಿರ್ಧರಿಸಲಿಕ್ಕೆ ಅಂದಿನ ಪ್ರಥಮ ಪ್ರಧಾನಿ ಜವಾಹರ್ಲಾಲ್ ನೆಹರೂರವರು ಒಂದು ಸಮಿತಿಯನ್ನು ರಚಿಸ್ತಾರೆ. ಸಮಿತಿ ಧ್ವಜ ಸಮಿತಿ ಅದು. ಇಡೀ ದೇಶವೆಲ್ಲ ಅದು ಸಂಚರಿಸಿ ಆಯ್ದ ಒಪಿನಿಯನ್ಗಳನ್ನು ಸಂಗ್ರಹಿಸಿ ಅದು ಭಾರತಕ್ಕೆ ಯಾವ ಧ್ವಜ ಇರಬೇಕೆಂದು ಸಮೀಕ್ಷೆ ಮಾಡಿದ್ದಲ್ಲಿ ಪ್ರತಿಶತ ಎಂಬತ್ತರಷ್ಟು ಜನ ಕೇಸರಿ ಬಣ್ಣದ ಧ್ವಜ ಇರಬೇಕು ಅಂತ ಒಪಿನಿಯನ್ ಕೊಡ್ತಾರೆ. ಇನ್ನು ಇಪ್ಪತ್ತು ಪರ್ಸೆಂಟೇಜ್ ಜನ ಬೇರೆ ಬೇರೆ ಒಪಿನಿಯನ್ನ ಕೊಟ್ಟರು. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಂಬಿಕೆ ಇರಬೇಕಾದಂತಹ ಅಂದಿನ ಸರ್ಕಾರ ಮತ್ತು ಪ್ರಧಾನಿಯವರು ಸಾರ್ವಜನಿಕರ ಒಪಿನಿಯನನ್ನು ಗಮನಿಸಿ ಕೇಸರಿ ಬಣ್ಣದ ಧ್ವಜವನ್ನು ಈ ದೇಶದ ರಾಷ್ಟ್ರಧ್ವಜವನ್ನಾಗಿ ಸ್ವೀಕರಿಸಬೇಕಾಗಿತ್ತು. ಆದರೆ ಜಾತ್ಯತೀತದಲ್ಲಿ ನಂಬಿಕೆಯನ್ನಿಟ್ಟಂತಹ ನೆಹರೂರವರು, ಅಂದಿನ ಕೆಲವು ಕಮ್ಯುನಿಸ್ಟ್ ರಾಜಕಾರಣಿಗಳು ಎಲ್ಲ ಜನರ ಒಂದು ಸೌಹಾರ್ದತೆಯನ್ನು ಕಾಪಾಡಲಿಕ್ಕೆ ಎಲ್ಲರನ್ನೂ ಸಮಾಧಾನಗೊಳಿಸುವಂಥ ಒಂದು ರಾಷ್ಟ್ರಧ್ವಜವನ್ನು ಮಾಡಲಿಕ್ಕೆ ಗಾಂಧೀಜಿಯವರ ಮಾರ್ಗದರ್ಶನದಂತೆ ನಮ್ಮ ದಕ್ಷಿಣ ಭಾರತದ ಪಿಂಗಳಿ ವೆಂಕಣ್ಣ ಅವರಿಗೆ ಸೂಚಿಸ್ತಾರೆ. ಇವತ್ತೇನು ನಾವು ಹಾರಾಡಿಸ್ತೇವೆ ಈ ಧ್ವಜ, ರಾಷ್ಟ್ರಧ್ವಜ ಸಿದ್ಧತೆ ಮಾಡಿಕೊಟ್ಟವರು ಪಿಂಗಳಿ ವೆಂಕಣ್ಣನವರು. ಬನ್ನಿ, ಅದರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ. ನಮ್ಮ ಭಾರತದ ರಾಷ್ಟ್ರಧ್ವಜ ಅದಕ್ಕೆ ತನ್ನದೇ ಆದ ಒಂದು ನೀತಿ ನಿಯಮಗಳಿದ್ದಾವೆ. ಅದನ್ನು ಸೂರ್ಯೋದಯ ನಂತರವೇ ಧ್ವಜಾರೋಹಣ ಮಾಡಬೇಕು ಮತ್ತು ಸೂರ್ಯಾಸ್ತದ ಮೊದಲೇ ಅಥವಾ ಸೂರ್ಯಾಸ್ತದ ಸಂದರ್ಭದಲ್ಲಿ ಅದನ್ನು ಅವರೋಹಣ ಮಾಡಬೇಕು ಅಂತನ್ನುವಂಥದ್ದು. ಯಾವುದೇ ಸಂದರ್ಭದಲ್ಲಿ ನಾವು ರಾಷ್ಟ್ರಧ್ವಜವನ್ನು ಅಪಮಾನ ಮಾಡುವಂತಿಲ್ಲ. ಇದನ್ನು ಸರ್ಕಾರಿ ಕಚೇರಿ ಮೇಲೆ ಮತ್ತು ಶಾಲಾ ಕಾಲೇಜುಗಳಲ್ಲಿ, ಕಚೇರಿಗಳಲ್ಲಿ, ಮೈದಾನಗಳಲ್ಲಿ, ವೃತ್ತಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ ಇದನ್ನು ಹಾರಿಸಬಹುದು ಅಂತಿತ್ತು. ಇತ್ತೀಚೆಗೆ ಅದನ್ನು ಗೌರವಪೂರ್ವಕವಾಗಿ ಮನೆಗಳ ಮೇಲೇನೂ ಹಾರಿಸಬಹುದು ಅಂತನ್ನುವಂಥದ್ದು. ವಿವಿಧ ಸಂಘ ಸಂಸ್ಥೆಗಳು ಕೂಡ ಈ ಧ್ವಜವನ್ನು ಹಾರಿಸಬಹುದು.
ರಾಷ್ಟ್ರಧ್ವಜಕ್ಕಿಂತ ಬೇರೆ ಯಾವುದೇ ಧ್ವಜ ಅದಕ್ಕಿಂತ ಎತ್ತರವಾಗಿ ಹಾರಿಸುವಂತಿಲ್ಲ ಅನ್ನೋದು ನಿಯಮವಿದೆ. ನಾವು ನಾಡಧ್ವಜ ಆಗಲಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಧ್ವಜ ಆಗಲಿ, ಅದರ ಸಮ ಅದಕ್ಕಿಂತ ಕಡಿಮೆ ಎತ್ತರದಲ್ಲಿ ಅದನ್ನು ಹಾರಿಸಬೇಕಾಗ್ತದೆ. ಧ್ವಜಸ್ತಂಭಕ್ಕೆ ತುದಿಯಲ್ಲಿ ಕೇಸರಿ ಬಣ್ಣ ಮೇಲೆ ಬರುವಂತೆ ಧ್ವಜಾರೋಹಣ ಮಾಡಬೇಕು. ಯಾವುದೇ ಸಂದರ್ಭದಲ್ಲಿ ಹರಿದಂತಹ ಮತ್ತು ಮಾಸಿ ಹೋದಂಥ ಧ್ವಜವನ್ನು ಆರೋಹಣ ಮಾಡಬಾರದು. ಗಟ್ಟಿಯಾದ ಹಗ್ಗವನ್ನು ಅದನ್ನು ಬಳಸಬೇಕು. ಹಿಂದಿನ ದಿನವೇ ಆ ಒಂದು ಧ್ವಜದ ಸಿದ್ಧತೆ ಮಾಡಿಕೊಂಡು ಅದು ಸರಿಯಾಗಿ ಹಾರ್ತದೋ ಇಲ್ಲೋ ಅನ್ನೋದನ್ನು ಅದನ್ನು ಪರಿಶೀಲಿಸಿಯೇ ಧ್ವಜಾರೋಹಣ ಸಂದರ್ಭದಲ್ಲಿ ಮಾಡುವುದು. ಗಣ್ಯ ವ್ಯಕ್ತಿಗಳು ನಿಧನ ಹೊಂದಿದಾಗ ಮಾತ್ರ ರಾಷ್ಟ್ರಧ್ವಜವನ್ನು ಅರ್ಧ ಮಟ್ಟಿಗೆ ಹಾರಿಸಬೇಕು ಅನ್ನೋ ನಿರ್ಧಾರವನ್ನು ಸರ್ಕಾರ ತೆಗೆದುಕೊಳ್ಳುತ್ತದೆ. ಉಳಿದ ಸಂದರ್ಭದಲ್ಲಿ ಅದು ಕಂಬದ ತುದಿಯಲ್ಲಿಯೇ ಹಾರಬೇಕು. ರಾಷ್ಟ್ರಧ್ವಜ ಹಾರಿದ ನಂತರ, ಆರೋಹಣದ ನಂತರ ಕೂಡಲೇ ರಾಷ್ಟ್ರಗೀತೆಯನ್ನು ಹಾಡಬೇಕಾಗ್ತದೆ. ಧ್ವಜಕಟ್ಟೆಯನ್ನು ಸ್ವಚ್ಛಗೊಳಿಸಿ ಅಲಂಕಾರ ಮಾಡಿ ಅದರ ಮೇಲೆ ಪಾದರಕ್ಷೆಗಳನ್ನು ಹಾಕಿಕೊಳ್ಳದೇನೆ ಏರಬೇಕು. ಅದು ನಾವು ಕೊಡುವಂಥ ಗೌರವ. ಈ ರಾಷ್ಟ್ರಧ್ವಜ ಯಾವುದೇ ಧರ್ಮ, ಜಾತಿ, ಗಂಡ, ಹೆಣ್ಣು, ಲಿಂಗ ಭೇದ ಯಾವುದೇ ಇಲ್ಲಾರದೆ ಎಲ್ಲರಿಗೂ ಸಮಾನವಾಗಿ ಇರುವಂತಹ ಒಂದು ದೇಶದ ಸಂಕೇತ ಅದು. ರಾಷ್ಟ್ರದ ಚಿಹ್ನೆಯಾಗಿರೋದರಿಂದ ಧ್ವಜವನ್ನು ಅವಮಾನ ಮಾಡಬಾರದು ಅಂತನ್ನೋದು. ಯಾರ ಮೇಲಿನ ಸಿಟ್ಟಿಕ್ಕಾಗಿ ಅಥವಾ ಇನ್ಯಾವುದೋ ಕಾ ಸರ್ಕಾರದ ನೀತಿ ನಿಯಮಗಳ ವಿರುದ್ಧ ಧ್ವಜವನ್ನು ಸುಡುವುದನ್ನಾಗಲಿ ಅಥವಾ ಧ್ವಜವನ್ನು ವಿಕೃತಗೊಳಿಸುವುದಾಗಲಿ ಅದು ಕಾನೂನಿನ ವಿರುದ್ಧವಾದ ಕೆಲಸ ಮತ್ತು ಅವರನ್ನು ಬಂಧಿಸಿ ಶಿಕ್ಷೆಗೆ ಗುರಿಪಡಿಸಬಹುದು. ನಾವು ಅನೇಕ ಬಾರಿ ಕಾಶ್ಮೀರದಲ್ಲಿ ಭಾರತ ಧ್ವಜವನ್ನು ಸುಟ್ಟಿದ್ದನ್ನು ನೋಡಿದ್ದೇವೆ. ಪಾಕಿಸ್ತಾನದಲ್ಲಿ ಭಾರತ ಧ್ವಜವನ್ನು ಹಾರಿಸಿದರೆ ಹತ್ತು ವರ್ಷ ಜೈಲು ಶಿಕ್ಷೆ ಇದೆ. ಆದರೆ ನಮ್ಮ ಭಾರತ ದೇಶದಲ್ಲಿ ಬೇರೆ ದೇಶದ, ಉದಾಹರಣೆಗೆ ಪಾಕಿಸ್ತಾನ ಧ್ವಜವನ್ನು ಹಾರಾಡಿದ್ದನ್ನು ಕೂಡ ನಾವು ನೋಡಿದ್ದೇವೆ. ಇದು ನಮ್ಮ ಹೆಮ್ಮೆಯ ಸಂಕೇತ, ಭಾರತದ ರಾಷ್ಟ್ರಧ್ವಜ. ನಮ್ಮ ರಾಷ್ಟ್ರಧ್ವಜಕ್ಕೆ ಎಷ್ಟು ಗೌರವ ಇದೆ ಅಂದರೆ, ಇವತ್ತು ಭಾರತದಲ್ಲಿ ಹಾರಿಸಿದಂತಹ ಒಂದು ರಾಷ್ಟ್ರಧ್ವಜ ಪಾಕಿಸ್ತಾನದಲ್ಲಿ ನಿಂತರೂ ಅದು ಕಾಣಿಸ್ತದೆ ಅನ್ನುವಂಥದ್ದು. ಆಗಸ್ಟ್ ಹದಿನೈದು, ಜನವರಿ ಇಪ್ಪತ್ತಾರು ಅತ್ಯಂತ ಹೆಮ್ಮೆಯಿಂದ ಧ್ವಜಾರೋಹಣ ಮಾಡಬೇಕಾದಂಥ ದಿನ ಅದು. ಇದಲ್ಲದೆ ಭಾರತದ ಗಗನಯಾತ್ರಿಗಳು ಗಗನಯಾತ್ರೆಗೆ ಹೋದಾಗ ಕೂಡ ಅಲ್ಲಿ ಹೋಗಿ ಅವರು ಮೊದಲು ಪ್ರದರ್ಶನ ಮಾಡಿದ್ದು ನಮ್ಮ ರಾಷ್ಟ್ರಧ್ವಜ. ಪರ್ವತಾರೋಹಿಗಳು ಪರ್ವತಾರೋಹಣವನ್ನು ಮಾಡಿದ ಮೇಲೆ ಆ ಒಂದು ಹಿಮಾಲಯದ ಮೇಲೆ ನೆಟ್ಟಂತಹದ್ದು ಕೂಡ ಭಾರತದ ರಾಷ್ಟ್ರಧ್ವಜ. ಕ್ರೀಡಾಪಟುಗಳು ಕೂಡ ರಾಷ್ಟ್ರಧ್ವಜಕ್ಕೆ ಗೌರವಿಸಿನೇ ಕ್ರೀಡೆ ಆಟ ಚಾಲು ಆಗ್ತದೆ ಮತ್ತು ಗೆದ್ದ ಮೇಲೆ ಅದನ್ನು ಮೈದಾನದಲ್ಲಿ ರಾಷ್ಟ್ರಧ್ವಜವನ್ನು ಹಿಡ್ಕೊಂಡು ತಿರುಗಾಡಿದ್ದನ್ನು ನಾವು ನೋಡ್ತೇವೆ. ಸೈನಿಕರು ಯುದ್ಧ ನೌಕೆಯ ಮೇಲೆ ಭಾರತದ ರಾಷ್ಟ್ರಧ್ವಜವನ್ನು ಹಾರಿಸ್ತಾರೆ. ನಮ್ಮ ದೆಹಲಿಯ ಕೆಂಪುಕೋಟೆ ಮೇಲೆ ಹಾರ್ತಾ ಇರೋದು ಭಾರತದ ರಾಷ್ಟ್ರಧ್ವಜ ಅಂತನ್ನುವಂಥದ್ದು. ಎಲ್ಲ ವಿಧಾನಸಭೆಗಳು, ಎಲ್ಲ ರಾಜ್ಯದ ವಿಧಾನಸಭೆಗಳ ಮೇಲೆ ವಿಧಾನಸೌಧಗಳ ಮೇಲೆ ಭಾರತದ ರಾಷ್ಟ್ರಧ್ವಜ ಹಾರ್ತದೆ. ಇನ್ನು ದೇಶಕ್ಕಾಗಿ ಪ್ರಾಣ ಕೊಟ್ಟಂಥ ಹುತಾತ್ಮರು ಅವರ ಸಂಸ್ಕಾರದ ಸಂದರ್ಭದಲ್ಲಿ ಅವರ ಮೇಲೆ ರಾಷ್ಟ್ರಧ್ವಜವನ್ನು ಹೊಚ್ಚಿ ರಾಷ್ಟ್ರೀಯ ಗೌರವವನ್ನು ನೀಡಲಾಗ್ತದೆ ಅನ್ನುವಂಥದ್ದು. ಇನ್ನು ವಿದೇಶಾಂಗ ಸಚಿವರ ಭೇಟಿ, ವಿದೇಶದಲ್ಲಿ ಭೇಟಿಯಾದಾಗ ಕೂಡ ನಮ್ಮ ಪ್ರಧಾನಿ ರಾಷ್ಟ್ರಪತಿಗಳ ಮುಂದೆ ಭಾರತ ಧ್ವಜ ಇರೋದನ್ನು ನಾವು ಕಾಣ್ತೇವೆ. ಇತ್ತೀಚೆಗೆ ಪ್ಲಾಸ್ಟಿಕ್ ಧ್ವಜ ನಿಷೇಧ ಮಾಡಿದರೂ ಕೂಡ ಪ್ಲಾಸ್ಟಿಕ್ ಧ್ವಜದ ಬಳಕೆ ಇತ್ತೀಚೆಗೆ ಹೆಚ್ಚಾಗ್ತಾ ಇದೆ. ಯಾವುದೇ ದೃಷ್ಟಿಯಿಂದ ದೇಶಪ್ರೇಮ ಹೆಚ್ಚಾಗಲಿ ಅನ್ನೋ ಕಾರಣಕ್ಕಾಗಿ ಸಹಕಾರ ಸಹಿಸಿದರೂ ಕೂಡ ಅದರ ಅಪಮಾನ ಸಲ್ಲದು ಅಂತನ್ನುವಂಥದ್ದು. ಇನ್ನು ಬಹಳ ಕರ್ನಾಟಕದವರು ಹೆಮ್ಮೆ ಪಡಬೇಕಾದಂಥ ವಿಚಾರ ಅಂದರೆ, ಇಡೀ ಹಿಂದೂಸ್ತಾನದಲ್ಲಿ ಈ ತಿರಂಗ ಧ್ವಜವನ್ನು ತಯಾರು ಮಾಡುವಂಥ ಜಾಗ ನಮ್ಮ ಕರ್ನಾಟಕದ ಹುಬ್ಬಳ್ಳಿ ಹತ್ತಿರ ಇರುವಂತಹ ಗರಗ ಎಂಬ ಹಳ್ಳಿಯಲ್ಲಿ ಇಡೀ ದೇಶಕ್ಕೆ ಸಾಕಾಗುವಷ್ಟು ರಾಷ್ಟ್ರಧ್ವಜವನ್ನು ಅವರು ತಯಾರು ಮಾಡಿ ಸ್ವಾತಂತ್ರ್ಯ ಪೂರ್ವದಿಂದನೂ ಆ ಕೆಲಸ ಅವ್ರು ಮಾಡ್ಕೊತ ಬಂದಿದ್ದಾರೆ. ಈಗೂ ಕೂಡ ಅದು ಅವರು ಸಿದ್ಧಪಡಿಸಿ ದೇಶಕ್ಕೆ ಕೊಡ್ತಾರೆ. ಅದನ್ನು ಕೈಮಗ್ಗದಿಂದನೇ ತಯಾರಿಸಬೇಕು, ಭಾಳ ವಿಶಿಷ್ಟವಾದಂಥ ರೀತಿಯಲ್ಲಿ ಅದನ್ನು ಸಿದ್ಧಪಡಿಸಬೇಕಾಗ್ತದೆ. ಇದು ಎತ್ತರದ ಎರಡರಷ್ಟು ಅಗಲ ರಾಷ್ಟ್ರಧ್ವಜ ಇರ್ತದೆ ಅಂತನ್ನುವಂಥದ್ದು. ಹತ್ತೊಂಬತ್ತು ನೂರ ಏಳರಲ್ಲೇ ಸ್ವಾತಂತ್ರ್ಯ ಹೋರಾಟಗಾರ್ತಿ ಮೇಡಮ್ ಭಿಕಾಜಿ ಕಾಮ ಅವರು, ರುಸ್ತುಂ ಕಾಮ ಅವರು ಮೊದಲು ಭಾರತದ ಧ್ವಜವನ್ನು ಸಿದ್ಧಪಡಿಸ್ತಾರೆ ಅವರು. ಆದರೆ ಅದರ ಮಧ್ಯೆ ವಂದೇ ಮಾತರಂ ಅನ್ನುವ ಚಿಹ್ನೆ ಇರ್ತದೆ. ಜರ್ಮನಿಯಲ್ಲಿ ಎರಡನೇ ಅಂತಾರಾಷ್ಟ್ರೀಯ ಸಮಾಜವಾದಿ ಕಾಂಗ್ರೆಸ್ಸದ ಸಮ್ಮೇಳನದಲ್ಲಿ ಅವರು ಅದನ್ನು ಪ್ರದರ್ಶಿಸ್ತಾರೆ ಅನ್ನುವಂಥದ್ದು. ಆ ನಂತರ ಬೇರೆ ಬೇರೆ ರೂಪವನ್ನು ಅದು ಪಡ್ಕೊತ ಬಂದು ಕೊನೆಗೆ ಪಿಂಗಳಿ ವೆಂಕಣ್ಣವರು ರಚಿಸಿಕೊಟ್ಟಂತಹ ಈ ರಾಷ್ಟ್ರಧ್ವಜವನ್ನು ಇಂದು ನಾವೆಲ್ಲ ನಮ್ಮ ಭಾರತದ ಹೆಮ್ಮೆಯ ಸಂಕೇತವಾಗಿ ಆಚರಿಸ್ತೇವೆ, ಹಾರಿಸ್ತೇವೆ. ನಮಸ್ಕಾರ. ಜೈ ಹಿಂದೂಸ್ತಾನ್.